ತಂದೆ ಕ್ಷೇತ್ರದಲ್ಲಿ ಸಚಿವರ ಪುತ್ರನ ಫುಲ್ ರೌಂಡ್ಸ್. ಅಪ್ಪನ ಜೊತೆ ಕ್ಷೇತ್ರ ಸಂಚಾರದಲ್ಲಿ ಬ್ಯುಸಿಯಾಗಿದ್ದಾರೆ ಪುತ್ರ. Cheluvarayaswamy ಪುತ್ರ ಸಚಿನ್ ರೌಂಡ್ಸ್ ಹಾಕ್ತಾ ಇದ್ದಾರೆ. ಸಚಿವರ ಕ್ಷೇತ್ರ ಬದಲಾವಣೆ ಚರ್ಚೆ ಜೋರಾಗಿ ನಡೀತಾ ಇದೆ. ಆ ಚರ್ಚೆಗೆ ಪುತ್ರನ ಕ್ಷೇತ್ರ ರೌಂಡ್ಸ್ ಪುಷ್ಟಿ ನೀಡ್ತಾ ಇದೆ. Cheluvarayaswamy ನಾಗಮಂಗಲವನ್ನ ಬಿಡ್ತಾರೆ ಅನ್ನುವ ಚರ್ಚೆ ಜೋರಾಗಿ ಕೇಳಿ ಬರ್ತಾ ಇರೋದು. ಕೆಆರ್ ಪೇಟೆಯಿಂದ ಸ್ಪರ್ಧೆ ಮಾಡ್ತಾರೆ ಅನ್ನುವ ಮಾಹಿತಿ ಸಿಗ್ತಾ ಇದೆ. ನಾಗಮಂಗಲಕ್ಕೆ ಪುತ್ರನನ್ನ ಅಭ್ಯರ್ಥಿ ಮಾಡೋದಕ್ಕೆ ಶ್ರಮ ಹಾಕ್ತಾ ಇದ್ದಾರಾ ಹಾಗಾದ್ರೆ Cheluvarayaswamy? ಅಪ್ಪನ ಕ್ಷೇತ್ರ ಬದಲಾವಣೆ ಚರ್ಚೆ ಬೆನ್ನಲ್ಲೇ ಮಗ ಆಕ್ಟಿವ್ ಆಗಿದ್ದಾರಾ? ಗುದ್ದಲಿ ಪೂಜೆ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸಚಿವ Cheluvarayaswamy ಪುತ್ರ ಭಾಗಿಯಾಗ್ತಾ ಇದ್ದಾರೆ. ದೇವಲಾಪುರ, ಭೀಮಹಳ್ಳಿಯಲ್ಲಿ ಜನಸಂಪರ್ಕ ಸಭೆಯನ್ನ ನಡೆಸಿದ್ದಾರೆ. ಆದಿಚುಂಚನಗಿರಿ ರಸ್ತೆ ಮರುಡಾಂಬರೀಕರಣ ಕಾಮಗಾರಿ ನಡೀತಾ ಇದ್ದು, ಕೆಂಪೇಗೌಡ ಜಯಂತಿ, ಮದುವೆ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗಿಯಾಗಿದ್ರು. ತಂದೆ ಗೈರಿನ ವೇಳೆ ಕ್ಷೇತ್ರದ ಜನರ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ ಸಚಿನ್. ಸಹಕಾರಿ ಕ್ಷೇತ್ರದ ಮೂಲಕ ಸಚಿನ್ ರಾಜಕೀಯ ಪ್ರವೇಶ ಮಾಡ್ತಾರಾ ಹಾಗಾದ್ರೆ? ಬ್ರಹ್ಮದೇವರಹಳ್ಳಿ ಕೃಷಿ ಸಹಕಾರ ಸಂಘದ ನಿರ್ದೇಶಕರಾಗಿದ್ದಾರೆ ಸಚಿನ್. ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬ್ರಹ್ಮದೇವರ ಹಳ್ಳಿಯಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿಯೂ ಕೂಡ Cheluvarayaswamy ಪುತ್ರ ಸಚಿನ್ ಭಾಗಿಯಾಗಿದ್ರು. ಎಸ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಂದನ್, ಸಚಿವ Cheluvarayaswamy ಪುತ್ರ ಸಚಿನ್ ಈಗ ಕ್ಷೇತ್ರ ಸಂಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಒಂದ್ ಕಡೆ Cheluvarayaswamy ನಾಗಮಂಗಲವನ್ನ ಬಿಡ್ತಾರೆ ಅನ್ನುವ ಚರ್ಚೆ ಜೋರಾಗ್ತಾ ಇದೆ, ಅದರ ಬೆನ್ನಲ್ಲೇ ಮಗನ ರೌಂಡ್ಸ್ ಅದಕ್ಕೆ ಪುಷ್ಟಿ ನೀಡ್ತಾ ಇದೆಯಲ್ವಾ?
ನಯನ, ಖಂಡಿತವಾಗ್ಲೂ ಕೂಡ ಇತ್ತೀಚೆಗೆ ಬ್ರಹ್ಮದೇವರಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿದ್ರು. ಅದೇ ಸಂಘಕ್ಕೆ ಇದೀಗ ಅಧ್ಯಕ್ಷರಾಗಿ ಕೂಡ ಸಚಿನ್ Cheluvarayaswamy ಅವರನ್ನ ಆಯ್ಕೆ ಮಾಡಲಾಗಿರ್ತಕ್ಕಂಥದ್ದು. ಆ ಮೂಲಕ ಸಚಿನ್ Cheluvarayaswamy ಅವರು ರಾಜಕೀಯವಾಗಿ ಒಂದು ಅಧಿಕೃತ ಎಂಟ್ರಿಯನ್ನ ಪಡ್ಕೊಂಡ್ರು. ಆ ಬೆನ್ನಲ್ಲೇ ಕ್ಷೇತ್ರದಾದ್ಯಂತ ಫುಲ್ ಆಕ್ಟಿವ್ ಆಗಿ ಆ ತಂದೆಯ ಜೊತೆಯಲ್ಲೇ ಓಡಾಡ್ತಾ ಇದ್ದಾರೆ. ತಂದೆಯ ಗೈರಿನ ಸಂದರ್ಭದಲ್ಲೂ ಕೂಡ ಅವರು ಸಾಕಷ್ಟು ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ, ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಡ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಜೆಡಿಎಸ್ ನ ನಾಯಕರುಗಳು ಮತ್ತೆ ಕಾಂಗ್ರೆಸ್ ವಲಯದಲ್ಲೂ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು ಸಚಿನ್ Cheluvarayaswamy ಅವರು ಅವ್ರ ಕ್ಷೇತ್ರವನ್ನ ಬದಲಾವಣೆ ಮಾಡ್ತಾರೆ. ಅಂದ್ರೆ ಇತ್ತೀಚೆಗೆ ಪುತ್ರನ ರಾಜಕೀಯ ಎಂಟ್ರಿ ಆಗಿದೆ, ಪುತ್ರನಿಗೂ ಕೂಡ ಒಳ್ಳೆಯ ರಾಜಕೀಯ ಭವಿಷ್ಯವನ್ನ ಕೊಟ್ಕೊಡ್ಬೇಕಾದಂತ ತಂದೆಯ ಆ ಜವಾಬ್ದಾರಿ. ಅಂದ್ರೆ ಆ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಆ ತೆರೆ ಹಿಂದಿನ ಕಸರತ್ತುಗಳು ನಡೀತಾ ಇದೆಯಾ ಅನ್ನುವಂತ ಚರ್ಚೆಗಳು ಕೂಡ ಉಟ್ಕೊಂಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ನಾಗಮಂಗಲದಲ್ಲಿ ನಡೀತಾ ಇರ್ತಕ್ಕಂಥ ಯಾವುದೇ ರೀತಿಯ ಸರ್ಕಾರಿ ಕಾರ್ಯಕ್ರಮಗಳಾಗ್ಬೋದು ಅಥವಾ ಸಾರ್ವಜನಿಕ ಕಾರ್ಯಕ್ರಮಗಳಾಗ್ಬೋದು, ಎಲ್ಲದರಲ್ಲೂ ಕೂಡ ಸಚಿನ್ Cheluvarayaswamy ಅವರ ಹಾಜರಿ ಇದ್ದೇ ಇರುತ್ತೆ. ತಂದೆ ಗೈರಿನ ಸಮಯದಲ್ಲೂ ಕೂಡ ಕ್ಷೇತ್ರದಲ್ಲೇ ಇದ್ದು ಜನರ ಒಡನಾಟವನ್ನ ಬೆಳೆಸ್ಕೊಳ್ಳೋದ್ರಲ್ಲಿ ಸಚಿನ್ ಈಗ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥದ್ದು. ಅದೇ ಕಾರಣಕ್ಕೆ ಈ ಪ್ರಶ್ನೆಗಳು ಕೂಡ ಕೂಡ ಉಟ್ಕೊಂಡಿದೆ. ಇತ್ತೀಚೆಗೆ ನಡೆದಂತ ಅಭಿವೃದ್ಧಿ ಕಾರ್ಯಕ್ರಮಗಳು, ಗುದ್ಲಿ ಪೂಜೆಗಳು ಮತ್ತೆ ಆ ವೇದಿಕೆ ಕಾರ್ಯಕ್ರಮಗಳೇನಿದೆ, ಈ ಜ ಜನಪರ ಕಾರ್ಯಕ್ರಮಗಳು, ಅದೆಲ್ಲರಲ್ಲೂ ಕೂಡ ಸಚಿನ್ Cheluvarayaswamy ಅವರು Cheluvarayaswamy ಅವರ ಜೊತೆಗೆ ವೇದಿಕೆಯನ್ನ ಹಂಚ್ಕೊಂಡಿದ್ರು. ಎಲ್ಲೋ ಒಂದ್ ಕಡೆ ಪುತ್ರನ ರಾಜಕೀಯ ಭವಿಷ್ಯವನ್ನ ಕಟ್ಕೊಡುವಂತ ನಿಟ್ಟಿನಲ್ಲಿ ತೆರೆ ಹಿಂದಿನ ಕಸರಗಳು ಕಸರಗಳು ನಡೀತಾ ಇದೆ.
Okay,
ಆ ಕಾರಣಕ್ಕಾಗಿ ಸಚಿನ್ Cheluvarayaswamy ಅವರು ನಾಗಮಂಗಲದಾದ್ಯಂತ ಆಕ್ಟಿವ್ ಆಗಿದ್ದಾರೆ ಅನ್ನುವಂತ ಚರ್ಚೆಗಳು ಇದೀಗ ಮಂಡ್ಯದ ರಾಜಕೀಯ ವಲಯದಲ್ಲಿ ಉಟ್ಕೊಂಡಿರ್ತಕ್ಕಂಥದ್ದು. ನಯನ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.